ನಮ್ಮ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇವತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ, ಓಕೆ, ನಮ್ಮ ಎಲ್ಲ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೆ ಆಗಮಿಸುತ್ತಾ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮರು ಮತ್ತು ಎಲ್ಲ ಆಹ್ವಾನಿತರಿಗೆ ಸ್ವಾಗತಿಸುತ್ತಾ ನಾವು ಎರಡು ಮಾತು ಮುಗಿಸ್ತೀನಿ. ಮುಂದಿನ
ಸರ್ವರಿನ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಂಡಂತಹ ಶ್ರೀ ಮೊಹಮ್ಮದ್ ಮೊಹಸಿನ್ ಸರ್, ತಮಗೂ ಕೂಡ ಸ್ವಾಗತ. ಇದೀಗ ಕಾರ್ಯಕ್ರಮದ ಉದ್ಘಾಟನೆ ದೀಪ ಬೆಳಗೋದರ ಮುಖೇನ, ವೇದಿಕೆ ಎಲ್ಲ ಗಣ್ಯರು ಸೇರಿ ದೀಪ ಬೆಳಗೋದರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು. ಎಂತಹ ಸೊಗಸು! ಯಾವತ್ತೂ ಕೂಡ ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡಬೇಕು. ಇಂದು ಕರ್ನಾಟಕ ಸರ್ಕಾರ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮೂರು ಕೂಡ ಸಮನ್ವಯತೆಯನ್ನ ಬೆಸೆದು ಈ ಒಂದು ಸುಂದರ ಯೋಜನೆಗೆ ಮುನ್ನುಡಿಯನ್ನ ಬರಿತಾ ಇದ್ದಾರೆ. ಕಾರ್ಯಕ್ರಮವನ್ನ ದೀಪ ಬೆಳಗೋದ್ರ ಮುಖೇನ ಎಲ್ಲ ಗಣ್ಯರು ಉದ್ಘಾಟನೆಯನ್ನ ನೆರವೇರಿಸುತ್ತಿದ್ದಾರೆ. ತಾವು ಚಪ್ಪಾಳೆಯನ್ನ ಜೊತೆಗೂಡಿಸಿದ್ರೆ ಕಾರ್ಯಕ್ರಮದ ಉದ್ಘಾಟನೆಗೆ ಮತ್ತಷ್ಟು ಕಳೆ ಮೂಡುತ್ತೆ. ಹಣತೆ ಬೆಳಗುವ ಮುಖೇನ ಕಾರ್ಯಕ್ರಮ ಉದ್ಘಾಟಿಸಿದಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇದೀಗ ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕ ನುಡಿಗಳನ್ನ ತಮ್ಮ ಮುಂದಿಡೋದಕ್ಕೆ ಡಾಕ್ಟರ್ ನಾಗೇಶ್ ಎನ್ಎಸ್, ಸಂಸ್ಥಾಪಕ ನಿರ್ದೇಶಕರು, Institute of Gastroenterology Sciences and Organ Transplant, Bengaluru.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರುವಂಥ ನಮ್ಮ ನೆಚ್ಚಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಮಸ್ಕರಿಸುತ್ತಾ, ಮಾನ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆ ಮಂತ್ರಿಗಳಾದ ನೆಚ್ಚಿನ ಶರಣ್ ಪ್ರಕಾಶ್ ಪಾಟೀಲ್ ಸರ್ಗೆ ಮಾಡ್ತಾ ಮೂರೇ ಮೂರು ಸೆಂಟೆನ್ಸ್ ವಾಕ್ಯಗಳಲ್ಲಿ ಮುಗಿಸ್ತೀವಿ. 2015ರಲ್ಲಿ ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ಸನ್ಮಾನ್ಯ ಇದೇ ಮುಖ್ಯಮಂತ್ರಿ ಸಾಹೇಬರು, ಇದೇ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಸಾಹೇಬರಿದ್ದರು. ಆವಾಗ ಟ್ರಾನ್ಸ್ಪ್ಲಾಂಟ್ ಶುರು ಮಾಡಿದ್ವಿ. 17ರಲ್ಲಿ ಆಟೋನಮಸ್ ಬಾಡಿ ಮಾಡಿದ್ವಿ. ಅದು ಸಕ್ಸಸ್ ನೋಡಿ ಈಗ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಈಗ ಒಂದು ಜೀವ ಸಾರ್ಥಕತೆ ಮಾಡುವಾಗ ಶಾಲಿನಿ ರಜನೀಶ್ ಮೇಡಮ್ ಇದ್ದರು. ಸೊ ವೇದಿಕೆಯಲ್ಲಿರುವಂಥವ್ರು ಎಲ್ಲೋ ಒಂದು ಕಡೆ 2015ರಿಂದ ಇರೋರಿಗೆ ಎಲ್ಲರೂ ಪ್ರಸ್ತುತವಾಗಿರ್ತಾರೆ. ಈ ಸಂಸ್ಥೆ ಈಗ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರು ಬಂದು 1,000 ಕೋಟಿ ಕೊಟ್ಟು 1,000 ಬೆಡ್ ಕೊಡೋಕೆ ಒಪ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಡಾಕ್ಟರ್ ನಾಗೇಶ್ ಎನ್ಎಸ್ ಇವರಿಗೆ. ಇದೀಗ ಒಡಂಬಡಿಕೆ ಸಹಿ. ದಯಮಾಡಿ ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಶ್ರೀ ಆನಂದ ಸ್ವಾಮಿನಾಥನ್, ಮುಖ್ಯಸ್ಥರು, ಆರೋಗ್ಯ ವಿಭಾಗ, ಅಜೀಂ ಪ್ರೇಮ್ಜಿ ಫೌಂಡೇಶನ್.
ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಸಿಇಒ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಶ್ರೀ ಅನುರಾಗ್ ಬೆಹರ್.
Namaskara. You can hear me at the back? Namaskara. Honorable Chief Minister Shri Siddaramaiah ji, Honorable Minister Shri Patil ji, other dignitaries and friends on the stage, and everybody who's here. The Azim Premji Foundation works in all the states in the country. The Azim Premji Foundation works in all the states in the country. And I must tell you that our home state of Karnataka must be amongst the top 3 most proactive states. And that is what makes all the difference. To give you a simple example, would we not want to do similar hospitals in other states? We might want to. But are we able to do it? Not necessarily. Because whether we are able to do it or not is dependent on what the state does. So I want to first of all thank the state of Karnataka, the commitment of the government, the administration, towards the welfare of the public, the most vulnerable. That's where I want to start. I must also say that Mr. Premji conveys his best regards and expresses a similar sense of gratitude to all of you. I will say three brief things, then I will close. One, the Azim Premji Foundation believes that public systems, Sarvajanik Tantra, they are the most important things for a society. You can't have private systems operating unless the public system, the Sarvajanik Tantra, are strengthened. We cannot have a good society. So our entire commitment, Azim Premji Foundation's entire commitment, is to make sure that we work with the Sarvajanik Tantra, with public systems, to strengthen them. That's the first thing. The second is that while the hospital that we are together working on, collaborating on, it is a very important thing. I think it will be a great service to the city, to the state. That it is true. But we must not forget that health is not just about hospitals. Health actually starts with the ASHA worker on the ground. Health is in the sub-center. Health is in the PHC. Health is really when we are able to make our communities and societies not fall ill. That is the first thing. And if they fall ill, we must make sure that they are addressed very quickly. So when we work with the state of Karnataka, our idea is to be able to work with the state of Karnataka, of course, in this very critical investment of the hospital, but to be able to support and strengthen the public system of the health here.
Lastly, I must say that I started by saying that the state of Karnataka is amongst the three most progressive states that we are working with. It is not new to us. For 25 years, we've been working here. 25 years. And I must say that what we see with the state of Karnataka, the true measure, the true beauty of what is there in Karnataka, and my friends, my colleagues, please pardon me to say this, is not necessarily in this wonderful hospital project that we are doing. It is a wonderful thing, but it is there in the grassroots, actual grassroots. So when we have been working with Karnataka government in Surpur, in Sindagi, in Jevargi, and where we see the proactiveness of the Karnataka state government and its officials and public school teachers and ASHA workers, that is when you see how progressive a place Karnataka is. So thank you very much. We are all eagerly looking forward to this service that we will together do to the city and the state. We are very grateful to all of you. Thank you very much.
ಧನ್ಯವಾದಗಳು ಶ್ರೀಯುತ ಅನುರಾಗ್ ಬೆಹರ್, CEO of Azim Premji Foundation ಇವರಿಗೆ. ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರ ಶ್ರೀ BA Basavaraj sir ಜೊತೆಯಾಗಿದ್ದಾರೆ. ಪ್ರೀತಿಯ ಸ್ವಾಗತ. ಇದೀಗ ತಾವು ವೇದಿಕೆಯಲ್ಲಿ ಗಮನಿಸ್ತಾ ಇದ್ದೀರಿ, MOU ಒಡಂಬಡಿಕೆ ಸಹಿ ಆಗಿದೆ, ಜೊತೆಗೆ ವಿನಿಮಯ ಕೂಡ ಮಾಡ್ಕೊಳ್ತಿದ್ದಾರೆ. ತಾವೆಲ್ಲರೂ ಕೂಡ ಚಪ್ಪಾಳೆಯನ್ನ ಜೊತೆ ಆಗಿಸಿದ್ರೆ ಒಂದು ಮಹತ್ ಕಾರ್ಯಕ್ಕೆ ವೈದ್ಯಕೀಯ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆಯಾಗಿದ್ದಾರೆ. ಇದೀಗ ಕಾರ್ಯಕ್ರಮವನ್ನ ಧನ್ಯವಾದಗಳು ಇದನ್ನು ಸಾಧ್ಯವಾಗಿಸಿದ್ದಕ್ಕೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಹಾಗೂ ಕರ್ನಾಟಕ ಸರ್ಕಾರಕ್ಕೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ವೈದ್ಯಕೀಯ ಶಿಕ್ಷಣ ಸಚಿವರು ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್ ಸರ್ ಮಾತನಾಡ್ತಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಜೀಂ ಪ್ರೇಮ್ಜಿ ಫೌಂಡೇಶನಿನ CEO ಆಗಿರ್ತಕ್ಕಂಥ ಅನುರಾಗ್ ಬೆಹಾರ್ ಅವರೇ, ಆನಂದ್ ಸ್ವಾಮಿನಾಥನ್ ಅವರೇ ಮತ್ತು MLC ವಿಶೇಷ ಸಲಹೆಗಾರರಾಗಿರ್ತಕ್ಕಂಥ ನಜೀರ್ ಬಾಯ್ ಅವರೇ, ಅಶೋಕ್ ಪಟ್ಟಣ್ ಅವರೇ, ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಅವರೇ, ಮೊಹಮ್ಮದ್ ಮೊಹಸಿನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇದೊಂದು ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಒಂದು ಫಿಲಾಂಥ್ರಫಿಕ್ ಹಾಸ್ಪಿಟಲ್ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮುಂದೆ ಬಂದು ಕರ್ನಾಟಕ ರಾಜ್ಯದಲ್ಲಿ ಒಂದು 1,000 bedded super speciality hospital with the facility of transplants, all transplants, where 70% will be free of cost and 30% with a minimal cost as in Jayadeva or Kidwai. So I would like to thank Azim Premji and his foundation for having being so philanthropic and establishing first of its kind hospital in the entire country. And definitely this is going to be a big milestone. For your information, there are 5,000 patients waiting for kidney transplant. There are more than 1,000 patients waiting for liver transplant. Such is the volume of the magnitude of the situation. So, as you rightly mentioned, Mr. Anurag mentioned in his speech, I would like to bring to the notice that Karnataka government has been very progressive in this aspect, and the policy of the government, Honorable Chief Minister has already announced as a policy, we are establishing one government medical college in each district, one super specialty hospital in each district, one trauma center in each district, and one cancer hospital in each district. This is the policy of the government, and in this we have already traveled 50% of the path. We have 22 government medical colleges. We have around 10 super specialty hospitals, and we have around 8 trauma centers and around 8 to 9 cancer centers we are already establishing. So this is the roadmap what we have already envisaged. And also we have walked the path. And in coming 5 years, I'm sure we are going to achieve this, having all these 4 institutions in all the district headquarters to cater for the common man. Because until and unless we build up the public system, definitely the common man cannot afford the costly super specialty facility and tertiary care which is there only in the metropolitan cities or big cities. So the intention of the government and the Honorable Chief Minister is to provide universal health coverage. That is our focus in coming 10 years. Karnataka want to migrate to universal health coverage as in England model. So we are working on that as well. So establishing all the institute which is required across the state. So I profoundly thank Azim Premji for being so magnanimous enough to establish one of its kind and be an example in the entire country for the philanthropy and industries to come forward and establish public hospitals where good quality care at an affordable or free of cost. This is the true space where we need to spend our CSR, and definitely this is going to be a long way and create a great goodwill for Azim Premji Foundation as well in the future. Thank you once again.
ಧನ್ಯವಾದಗಳು.
ಸನ್ಮಾನ್ಯ ಶ್ರೀ ಸಿದ್ದರಾಮರಾದ ಚಪ್ಪಾಳೆ ಮುಖ್ಯಮಂತ್ರಿಗಳ ಆಗು ಮಾಡಿ.
ಈ ಅಲ್ಲಿ ಅಂತ ವೈದ್ಯಕೀಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ರೇ ಇದ್ರಲ್ಲಮ್ಮ. ರಾಜಕೀಯ ಕಾರ್ಯದರ್ಶಿಗಳಾದಂಥ ಅಹಮದ್ ಅವರೇ, ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ್ ಅವರೇ, ಫೌಂಡೇಶನ್ನ ಅವರ, ಕಾರ್ಯದರ್ಶಿ, ಅಪರ ಮುಖ್ಯ ಕಾರ್ಯದರ್ಶಿ, ಅಪರ ಮುಖ್ಯ ಕಾರ್ಯದರ್ಶಿ, ಆರೋಗ್ಯ ಶಿಕ್ಷಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಆರೋಗ್ಯ ಶಿಕ್ಷಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ ಮೊಯ್ಸಿನ್ ಅವರ, ಶಾಸಕರಾದಂಥ.
ಇಲ್ಲಿ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ರಾಜ್ಯಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಸುದಿನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಪದ್ಮವಿಭೂಷಣ ಪ್ರೇಮ್ಜಿಯವರು, ಅಜೀಂ ಪ್ರೇಮ್ಜಿಯವರು ಅವರು ಬರಬೇಕಾಗಿತ್ತು ಇವತ್ತು. ಅವರ ಅನಾರೋಗ್ಯದ ಕಾರಣದಿಂದ ಬರಲಿಕ್ಕಾಗಲಿಲ್ಲ. ಅವರ ಬದಲಾಗಿ ಅನುರಾಗ್ ಬೆಹರ್ ಅವರು ಹಾಜರಿದ್ದಾರೆ. ಪ್ರೇಮ್ಜಿಯವರು ಅವರ ಫೌಂಡೇಶನ್ ವತಿಯಿಂದ ಸಾವಿರಾರು ಕೋಟಿ ರೂಪಾಯಿಗಳ ಆರೋಗ್ಯ ಮತ್ತು ಶಿಕ್ಷಣ ಈ ಇಲಾಖೆಗೆ ಸಂಬಂಧಪಟ್ಟಂತೆ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅದು ಮೊಯ್ಸಿನ್ ಅವರು ಮತ್ತು ಅನುರಾಗ್ ಯಾರು ಆನಂದ್ ಸ್ವಾಮಿನಾಥನ್ ಅವರಿಬ್ಬರು ಕೂಡ ನಮ್ಮ ಎದುರಿಗೆ ರುಜು ಹಾಕಿದ್ದಾರೆ. MOU ಏನಪ್ಪಾ ಅಂತಂದ್ರೆ 1000 ಹಾಸಿಗೆಗಳ ಚಾರಿಟಬಲ್ ಸೂಪರ್ ಸ್ಪೆಷಾಲಿಟಿ ಹಾಗೂ ಮಾನವ ಬಹು ಅಂಗಾಂಗ ಕಸಿ ಆಸ್ಪತ್ರೆ ನಿರ್ಮಾಣ ಮತ್ತು ನಿರ್ವಹಣೆ ಕುರಿತು ಈ ಆಗಿರ್ತಕ್ಕಂಥದ್ದು. ಇನ್ನು ಮುಂದೆ ಸುಮಾರು 1,000 ಕೋಟಿ ರೂಪಾಯಿಗಳನ್ನು ಈ ಕಾರ್ಯಕ್ರಮಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. 1,000 ಕೋಟಿ ರೂಪಾಯಿಗಳು. ಅದಕ್ಕೆ ನಮ್ಮ ಜಮೀನನ್ನ ನಾವು 99 ವರ್ಷಗಳ ಲೀಸ್ ಮೇಲೆ ಕೊಟ್ಟಿದ್ದೇವೆ. 10 ಎಕರೆ ಜಮೀನು.
ರಾಜೀವ್ ಗಾಂಧಿ ಎದೆ ರೋಗಗಳ ಆಸ್ಪತ್ರೆ ಆವರಣದಲ್ಲಿ 10 ಎಕರೆ ಜಮೀನನ್ನು 99 ವರ್ಷಗಳ ಲೀಸ್ ಮೇಲೆ ಕೊಟ್ಟಿದ್ದೇವೆ. ಅದು ಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು. ಇದು ಕೂಡ ಒಪ್ಪಂದ ಆಗಿದೆ. Can you understand Kannada? ಒಪ್ಪಂದ ಆಗಿದೆ. ಪ್ರೇಮ್ಜಿಯವರು ಈ ರೀತಿಯಾಗಿ ಮುಂದೆ ಬಂದಿರತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಅಜೀಂ ಜಾರಿಯಾಗಿದೆ. ಅದನ್ನು ಉಚಿತವಾಗಿ ಮಾಡಿಕೊಡ್ತಕ್ಕಂಥದ್ದು ಬಹುಶಃ ಇದೇ ಮೊದಲು ಹೇಳಿ. ಅವರು ಸುಮಾರು 25 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರು 2021ರಲ್ಲಿ ಶಿಕ್ಷಕರ ತರಬೇತಿಗೆ, ಸರ್ಕಾರಿ ಶಾಲೆಗಳ ಸಾಮರ್ಥ್ಯ ವೃದ್ಧಿ ಮಾಡಲಿಕ್ಕೆ ಅವರು ಸಹಾಯ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. 2024ರಲ್ಲಿ ಸುಮಾರು 1,500 ಕೋಟಿ, 1,500 ಕೋಟಿ LKG ಮತ್ತು ಇಂದ LKGಯಿಂದ SSLCವರೆಗೆ ಮಕ್ಕಳಿಗೆ ನಾವು ಸುಮಾರು 55 ಲಕ್ಷ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶವನ್ನು ಕೊಡಲಿಕ್ಕೋಸ್ಕರವಾಗಿ ಮೊಟ್ಟೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ವಾರದಲ್ಲಿ 2 ದಿನ ಕೊಡ್ತಾ ಇದ್ದೋ.
ಅಜೀಂ ಪ್ರೇಮ್ಜಿ ಅವರು 4 ದಿನ ಮೊಟ್ಟೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ತಗಲ್ತಕ್ಕಂಥ ವೆಚ್ಚ ಸುಮಾರು 1,500 ಕೋಟಿ ರೂಪಾಯಿ. ಜೊತೆಗೆ ದೀಪಿಕಾ ವಿದ್ಯಾರ್ಥಿ ವೇತನ, ದೀಪಿಕಾ ವೇತನ ಯಾರ್ಯಾರು ಸರ್ಕಾರಿ ಹೈಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಓದಿದ್ದಾರೆ, ಉನ್ನತ ಶಿಕ್ಷಣಕ್ಕೆ ಹೋಗಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ 30 ತಿಂಗಳಿಗೆ 30,000 ರೂಪಾಯಿ ಅಲ್ಲ, ವರ್ಷಕ್ಕೆ 30,000 ರೂಪಾಯಿಗಳನ್ನ ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥದನ್ನ ಮಾಡ್ತಾರೆ. ಆದ್ರಿಂದ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆನೆ ಅವರಿಗೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂತಂದ್ರೆ ಪೊಲೀಸ್ ಕಾನ್ಫರೆನ್ಸ್ ಇದೆ, ಈಗ ನಾನು ಅಲ್ಲಿ ಹೋಗ್ಬೇಕಾಗಿದೆ. ಆ ಪೊಲೀಸ್ ಕಾನ್ಫರೆನ್ಸ್ ಹೋಗ್ಬೇಕಾಗಿರೋದ್ರಿಂದ ನಾನು ನನ್ನ ಭಾಷಣ ಬಳಸಿ ಮತ್ತೊಮ್ಮೆ ಪ್ರೇಮ್ಜಿ ಅವರ ಫೌಂಡೇಶನ್ ಇದೆಯಲ್ಲ, ಮೆನಿ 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 ಈ ರೀತಿಯಾಗಿ ಅವರು ಸಹಾಯ ಮಾಡಿದ್ದಾರೆ ಸರ್ಕಾರಕ್ಕೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ವಿಶೇಷವಾಗಿ ಅಜೀಂ ಪ್ರೇಮ್ಜಿ ಅವರಿಗೆ ಧನ್ಯವಾದಗಳನ್ನು ಸರ್ಕಾರದ ವತಿಯಿಂದ ಹೇಳಿ ಈ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾನು ಅನುರಾಗ್ ಬಿಹಾರ್ ಅವರಿಗೆ ಮತ್ತೆ ಆನಂದ್ ಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಯಾವಾಗಲೂ ಒಂದು ಸಾರಿ ನೀವು ಆದ್ಮೇಲೆ ತಕ್ಷಣ ಅದನ್ನ ಪ್ರಾರಂಭ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಅದರಿಂದ ಇದು ಕೂಡ ಶೀಘ್ರ ಆಗ್ಲಿಕ್ಕೆ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
The total investment years will be, sir, about 4 the hospital.
ಯಾಕಂದ್ರೆ ರನ್ನಿಂಗ್ ಕಾಸ್ಟ್ ಕೂಡ 400 crores per year ಕೊಡ್ತಾರೆ ಅವರು. So total cost is about 4,000 crores over 5 years.
4,000
crores ಆಗುತ್ತೆ ಸರ್.
ಪ್ರತಿ ವರ್ಷ 350ರಿಂದ 400 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾರೆ. 5 ವರ್ಷದಲ್ಲಿ ಸುಮಾರು 4,000 ಕೋಟಿ ರೂಪಾಯಿಗಳನ್ನ ಈ ಯೋಜನೆಗೆ ಖರ್ಚು ಮಾಡ್ತಾ ಅವರು ಉದ್ದೇಶ ಇಟ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಧನ್ಯವಾದಗಳು ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಇವರಿಗೆ ಜೋರಾದ ಚಪ್ಪಾಳೆ ಮುಖೇನ ವಂದಿಸ್ತಾ ಇದೀಗ ಕಾರ್ಯಕ್ರಮದಲ್ಲಿರುವಂತಹ ಸರ್ವರನ್ನ ವಂದಿಸಲಿದ್ದಾರೆ ಕೆಎಸ್ ಶ್ರೀ ಚಿದಾನಂದ್ ವಟಾರೆ, ಮುಖ್ಯ ಆಡಳಿತಾಧಿಕಾರಿ ಐಜಿಒಟಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಇವತ್ತಿನ ಸಮಾರಂಭದ ಉದ್ಘಾಟನೆ ಮಾಡಿದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಶಿಕ್ಷಣ ಇಲಾಖೆಯ ಪರವಾಗಿ ಮತ್ತೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀ ಬಿ ಎಸ್ ಸುರೇಶ್ ಬೈರತಿ, ಶ್ರೀ ಅಶೋಕ್ ಮಹದೇವಪ್ಪ ಪಟ್ಟಣ್, ಶ್ರೀ ನಜೀರ್ ಅಹಮದ್ ಮತ್ತು ವಿಶೇಷ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಶ್ರೀ ಅನುರಾಗ್ ಬೇರ್, ಆನಂದ್ ಸ್ವಾಮಿನಾಥನ್, ಮಾನ್ಯ CS madam doctor Shalini Rajani, Shri Uma Mahadevan, Ritesh Kumar Singh ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ, ಇಲ್ಲಿ ಸೇರಿರುವ ಎಲ್ಲ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಡೈರೆಕ್ಟರ್ಸ್ಗೆ ಮತ್ತು ಸೇರಿರುವ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೆ, ಮೀಡಿಯಾ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you.
ಧನ್ಯವಾದಗಳು ಶ್ರೀಯುತ ಚಿದಾನಂದ್ ವಟಾರೆ ಕೆಎಸ್ ಅವರಿಗೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಕೈ ಜೋಡಿಸಿದಂತಹ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಎಲ್ಲ ಪ್ರೇಕ್ಷಕರಿಗೂ ಕೂಡ ಧನ್ಯವಾದಗಳು.